ರಾಜ್ಯಪಾಲರ ನಡವಳಿಕೆ ಮತ್ತೊಮ್ಮೆ ಚರ್ಚೆಯ ವಿಷಯವಾಗಿರುವ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಅವರ ಹೇಳಿಕೆಯೊಂದು ಮಹತ್ವ ಪಡೆದಿದೆ. ರಾಜ್ಯಪಾಲರು ಯಾವುದು ಬೇಡವೋ ಅದನ್ನ ಮಾಡ್ತಿದ್ದಾರೆ, ಯಾವುದನ್ನ ಮಾಡಬೇಕೋ ಅದನ್ನ ಮಾಡ್ತಿಲ್ಲ ಅನ್ನೋ ಅವರ ಹೇಳಿಕೆ ಕರ್ನಾಟಕದಲ್ಲಿನ ಗವರ್ನರ್ ನಡೆ ಹಿನ್ನೆಲೆಯಲ್ಲೂ ಗಮನ ಸೆಳೆದಿದೆ. ಬಿಜೆಪಿಯೇತರ ಸರ್ಕಾರಗಳಿರುವ ರಾಜ್ಯಗಳಲ್ಲಿ ಮತ್ತೆ ಮತ್ತೆ ರಾಜ್ಯಪಾಲರ ನಡವಳಿಕೆ ಟೀಕೆಗೆ ಒಳಗಾಗ್ತಾ ಇದ್ರೂ ಸ್ಥಿತಿ ಬದಲಾಗದೇ ಇರುವ ಹೊತ್ತಿನಲ್ಲಿ ಈ ಹೇಳಿಕೆ ಬಂದಿದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲರು ಶೋಕಾಸ್ ನೀಡಿರುವುದರ ಬೆನ್ನಲ್ಲೇ ಚರ್ಚೆ, ಪ್ರತಿಭಟನೆ, ಆರೋಪ ಪ್ರತ್ಯಾರೋಪಗಳು ತೀವ್ರಗೊಂಡಿದೆ. ರಾಜ್ಯಪಾಲರ ನಡೆಯ ವಿರುದ್ಧ ಕಾಂಗ್ರೆಸ್ ನಾಯಕರು ಆಕ್ಷೇಪ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ನಡುವೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಅವರು ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಭಾರತದಲ್ಲಿ ಕೆಲವು ರಾಜ್ಯಪಾಲರು ತಮ್ಮದಲ್ಲದ ಕೆಲಸವನ್ನ ಮಾಡ್ತಿದ್ದಾರೆ ಮತ್ತು ಎಲ್ಲಿ ಕ್ರಿಯಾಶೀಲರಾಗಿರಬೇಕೋ ಅಲ್ಲಿ ನಿಷ್ಕ್ರಿಯರಾಗಿರ್ತಾರೆ ಅಂತ ಹೇಳಿರುವ ಅವರು, ರಾಜ್ಯಪಾಲರ ವಿರುದ್ಧ ಪ್ರಕರಣಗಳು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿರುವುದು ರಾಜ್ಯಪಾಲರ ಸಾಂವಿಧಾನಿಕ ಸ್ಥಾನದ ಕುರಿತ ವಿಷಾದಕರ ಕಥೆ ಅಂತ ಹೇಳಿದ್ದಾರೆ. ಕೇರಳ ಮತ್ತು ತಮಿಳುನಾಡುಗಳಂತಹ ರಾಜ್ಯಗಳು ಮಸೂದೆಗಳಿಗೆ ಸಮ್ಮತಿ ತಡೆ ಹಿಡಿದಿರುವ ತಮ್ಮ ರಾಜ್ಯಪಾಲರ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗಿರುವ ಮತ್ತು ಪ್ರತ್ಯೇಕ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸಂವಿಧಾನದ ವಿಧಿ ಮುನ್ನೂರ ಅರವತ್ತೊಂದರ ಅಡಿ ರಾಜ್ಯಪಾಲರಿಗೆ ಕ್ರಿಮಿನಲ್ ಕಾನೂನು ಕ್ರಮಗಳಿಂದ ವಿನಾಯಿತಿ ಪ್ರಶ್ನೆಯನ್ನ ಪರಿಶೀಲಿಸಲು ಒಪ್ಪಿಕೊಂಡಿರುವ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿ ನಾಗರತ್ನ ಅವರ ಈ ಹೇಳಿಕೆ ಬಂದಿದೆ. ಶನಿವಾರ ಬೆಂಗಳೂರಿನಲ್ಲಿ ಎನ್ಎಲ್ಎಸ್ಐಯು ಪಿಎಸಿಟಿ ಸಮ್ಮೇಳನದಲ್ಲಿ Home in the Nation, Indian Women's Constitutional Imaginaries ಕುರಿತು ಸಮಾರೋಪ ಭಾಷಣ ಮಾಡಿದ ನ್ಯಾಯಮೂರ್ತಿ ನಾಗರತ್ನ ಈ ಅಭಿಪ್ರಾಯ ವ್ಯಕ್ತಪಡಿಸಿದರು. ರಾಜ್ಯಪಾಲರ ತಟಸ್ಥತೆ ವಿಷಯ ಕುರಿತು ನ್ಯಾಯವಾದಿ ಮತ್ತು ಸಾಮಾಜಿಕ ಕಾರ್ಯಕರ್ತೆ ದುರ್ಗಾಬಾಯಿ ದೇಶ್ಮುಖ್ ಅವರನ್ನ ಉಲ್ಲೇಖಿಸಿದ ನ್ಯಾಯಮೂರ್ತಿ ನಾಗರತ್ನ ಅವರು, ರಾಜ್ಯಪಾಲರಿಂದ ನಿರ್ದಿಷ್ಟ ಕೆಲಸವನ್ನ ನಿರೀಕ್ಷೆ ಮಾಡಲಾಗತ್ತೆ. ನಾವು ನಮ್ಮ ಸಂವಿಧಾನದಲ್ಲಿ ರಾಜ್ಯಪಾಲರನ್ನ ಪ್ರಸ್ತಾವಿಸೋಕೆ ಬಯಸ್ತೇವೆ. ಯಾಕಂದ್ರೆ ರಾಜ್ಯಪಾಲರು ನಿಜವಾಗಿಯೂ ತಮ್ಮ ಕರ್ತವ್ಯಗಳ ಬಗ್ಗೆ ಜಾಗೃತರಾಗಿದ್ರೆ ಮತ್ತು ಅವರು ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ ಅಲ್ಲಿ ಸೌಹಾರ್ದದ ಅಂಶ ಇರುತ್ತೆ. ಹಾಗೆ ಸಂಘರ್ಷ ನಿರತ ಜನರ ಗುಂಪುಗಳ ನಡುವೆ ಒಂದ್ ರೀತಿಯ ತಿಳುವಳಿಕೆ ಮತ್ತು ಸಾಮರಸ್ಯವನ್ನ ಮೂಡಿಸತ್ತೆ ಅಂತ ನಾವು ಭಾವಿಸಿದ್ದೀವಿ. ರಾಜ್ಯಪಾಲರು ಪಕ್ಷ ರಾಜಕೀಯ ಮತ್ತು ಬಣಗಳಿಂದ ದೂರವಿರಬೇಕು ಮತ್ತು ಪಕ್ಷದ ವ್ಯವಹಾರಗಳಲ್ಲಿ ಇರಕೂಡದು ಅನ್ನೋದು ಆಡಳಿತದ ಪರಿಕಲ್ಪನೆಯಾಗಿದೆ ಅಂತ ಹೇಳಿದ್ರು. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿಗೆ ಮೂಡಾ ನಿವೇಶನ ಹಂಚಿಕೆಗೆ ಸಂಬಂಧಪಟ್ಟಂತೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಮತ್ತು ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರದ ನಡುವೆ ನಡೆದಿರುವ ಜಟಾಪಟಿ ಹಿನ್ನೆಲೆಯಲ್ಲೂ ನ್ಯಾಯಮೂರ್ತಿ ನಾಗರತ್ನ ಅವರ ಈ ಹೇಳಿಕೆ ಮಹತ್ವ ಪಡೆದಿದೆ. ಗೆಹ್ಲೋಟ್ ಕಳೆದ ವಾರ ಸಿದ್ದರಾಮಯ್ಯನವರಿಗೆ ಶೋಕಾಸ್ ನೋಟಿಸ್ ನೀಡಿದ್ರು. ಗುರುವಾರ ಕರ್ನಾಟಕ ಸರ್ಕಾರ ನೋಟಿಸ್ ಅನ್ನ ಹಿಂತೆಗೆದುಕೊಳ್ಳುವಂತೆ ರಾಜ್ಯಪಾಲರಿಗೆ ಸಲಹೆ ನೀಡಿರುವ ನಿರ್ಣಯವನ್ನ ಅಂಗೀಕರಿಸಿದೆ. ಭಾರತೀಯ ಸಾಂವಿಧಾನಿಕತೆಯನ್ನ ಇನ್ನಷ್ಟು ಬಲಗೊಳಿಸೋಕೆ ದೇಶವು ಒಕ್ಕೂಟವಾದ, ಭ್ರಾತೃತ್ವ, ಮೂಲಭೂತ ಹಕ್ಕುಗಳು ಮತ್ತು ತಾತ್ವಿಕ ಆಡಳಿತಕ್ಕೆ ಒತ್ತು ನೀಡಬೇಕು ಅಂತ ಹೇಳಿದ ನ್ಯಾಯಮೂರ್ತಿ ನಾಗರತ್ನ, ಕೇಂದ್ರ ಮತ್ತು ಪ್ರತಿಪಕ್ಷದ ಆಡಳಿತಗಳ ರಾಜ್ಯಗಳ ನಡುವೆ ಹೆಚ್ಚುತ್ತಿರುವ ಸಂಘರ್ಷಗಳ ಹಿನ್ನೆಲೆಯಲ್ಲಿ ರಾಜ್ಯಗಳನ್ನ ಅಸಮರ್ಥ ಅಥವಾ ಅಧೀನ ಅಂತ ಭಾವಿಸಬಾರದು ಮತ್ತು ಸಾಂವಿಧಾನಿಕ ರಾಜನೀತಿ ಮಂತ್ರವಾಗಿರಬೇಕು ಅಂತ ಹೇಳಿದ್ರು. ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯದೊಂದಿಗೆ ಸಮಾಜ ನಿಜವಾದ ರಚನಾತ್ಮಕ ಪೌರತ್ವ ಪಡೆದುಕೊಳ್ಳುತ್ತೆ ಎಂದ ಅವರು, ಮಹಿಳೆಯರ ಹಣಕಾಸು ಸ್ವಾತಂತ್ರ್ಯವು ಸಾಮಾಜಿಕ ಸುಧಾರಣೆಗೆ ಮತ್ತು ಮಹಿಳೆಯರ ಆರ್ಥಿಕ ಶೋಷಣೆಯ ವಿರುದ್ಧ ಅತ್ಯಂತ ಸುರಕ್ಷಿತ ಸಾಧನ ಆಗಿದೆ. ಔಪಚಾರಿಕ ಕಾರ್ಯಪಡೆಯಲ್ಲಿ ಭಾಗವಹಿಸುವ, ರಚನಾತ್ಮಕ ಕೊಡುಗೆ ನೀಡುವ ಮತ್ತು ಬೆಳೆಯುವ ಮಹಿಳೆಯ ಮಹತ್ವಾಕಾಂಕ್ಷೆ ಹೆಚ್ಚಾಗಿ ಕೌಟುಂಬಿಕ ಕರ್ತವ್ಯಗಳ ಹಂಚಿಕೆಯ ಕೊರತೆ ಮತ್ತು ಮಕ್ಕಳನ್ನ ಬೆಳೆಸುವ ಅಥವಾ ಮನೆ ಕೆಲಸಗಳನ್ನ ನಿಭಾಯಿಸುವ ಜವಾಬ್ದಾರಿಗಳಿಂದ ಕಮರುತ್ತೆ. ಸಮಾಜದಲ್ಲಿ ಪರಿವರ್ತನಾಶೀಲ ಬದಲಾವಣೆಗಾಗಿ ಮತ್ತು ನಿಜವಾದ ರಚನಾತ್ಮಕ ಪೌರತ್ವ ಪಡೆಯೋದಕ್ಕಾಗಿ ಮಹಿಳೆಯರು ಮಾತೃತ್ವ ಮತ್ತು ಉದ್ಯೋಗದ ನಡುವೆ ಚೌಕಾಶಿ ಮಾಡಬೇಕಿಲ್ಲ ಅನ್ನೋದನ್ನ ಕಾನೂನಿನ ರಕ್ಷಣೆ ಖಚಿತಪಡಿಸಬೇಕು ಅಂತ ಹೇಳಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.